ಪ್ರಶ್ನೆ ಮಾಡ್ತಿದ್ದೆ, ನೀನು ಪ್ರಶ್ನೆ ಮಾಡು. ನೀನು ಈ ದೇಶದ ಪ್ರಜೆ ಅಲ್ವಾ? ನೀನ್ ದೇಶದ ಪ್ರಜೆ ಅಲ್ವಾ? ಪ್ರಶ್ನೆ ಮಾಡು. ನಾನ್ ಕೇಳಲ್ಲ, ನೀನ್ ಹೋಗು. ನೀನ್ ಗಂಡಸಲ್ವಾ? ನಿನ್ ಮುಖದಲ್ಲಿ ಮೀಸೆ ಇದೆಯಲ್ಲ, ಹೋಗ್ ಕೇಳು, ಕೇಳು ಹೋಗು. ನೀನು ಪ್ರಜಾಪ್ರಭುತ್ವದ ನಾಗರಿಕ ಅಲ್ವಾ? ಹೋಗ್ ಕೇಳು. ನಾನು ಇದನ್ನು ಕೇಳ್ತೀನಿ. ಏನ್ ಇದೇ ಮಾಡಿಸ್ಬೇಕು, ಕುಡಿಸ್ಬೇಕಾ 4 ಗಂಟೆಗೆ? ಕಾನೂನು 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 ಬ್ರೇಕ್ ಮಾಡಿ ಕುಡಿಸ್ಬೇಕಾ? ಇದು ಲೀಗಲ? ಮಾಡು, ಕುಡಿಸು 9 ಗಂಟೆ ನಂತರ. ಯಾರು ಬೇಡ ಅಂದಿದ್ದಾರೆ? ನೋಡಿ ಯಾವ ರೀತಿ ಮಾತಾಡ್ತಾರೆ. ಮಾಡೋ ಹಲ್ಕ ಕೆಲಸ ಅದನ್ನ ಮೇಲೆ ಇದು ಮಾಡೋದು. ಮತ್ತಿನ್ನೇನು ನೋಡಿ, ತಪ್ಪು ಮಾಡೋದು ಮಾಡಿದಾರೆ. ಈಗ ಭವಾನಿ ಮನೆಗೆ ಹೋಗಿಲ್ವಾ, ರೇವಣ್ಣನ ಮನೆಗೆ ಹೋಗಿಲ್ಲ ಅಂತ. ಇಷ್ಟು ಗಂಟೆ ಬಾರ್ ಓಪನ್ ಮಾಡಕ್ಕೆ ಯಾರು ಅವಕಾಶ ಕೊಟ್ಟಿದ್ದು? 6:30 ಆಗಿದೆ ಗಂಟೆ, ಬರೀ 6:30. ನೀವೀಗ ಟೈಮ್ ನೋಡಿ, ನೋಡಿ ಟೈಮ್ ನೋಡಿ, ಗಂಟೆ 6:30 ಆಗಿದ್ದು. ಆದ್ರೆ 6:30ಗೆ ಇವರು ಬಾರನ್ನ ಓಪನ್ ಮಾಡಿ ಕೂತಿದ್ದಾರೆ. ನಾನು ಈ ಹಿಂದೆ 4 ತಿಂಗಳ ಹಿಂದೆ ಒಮ್ಮೆ ಫೋನ್ ಮಾಡಿ ಹೇಳಿದ್ದೆ. ಅವಾಗ ಏನ್ ಹೇಳ್ತಾರೆ, ಈ ಬಾರ್ಗಳ ಮೇಲೆ ನಿಯಂತ್ರಣ ಹೇರೋ ಬದಲು, ಇವುಗಳ ಮೇಲೆ ಕ್ರಮ ಕೈಗೊಳ್ಳೋ ಬದಲು ಓನರ್ಗೆ ಫೋನ್ ಮಾಡಿಸಿ ನನ್ಗೆ ಧಮಕಿ ಕೊಡಿಸ್ತಾರೆ. ಇದು ಅಬಕಾರಿ ಇನ್ಸ್ಪೆಕ್ಟರ್ಗಳ ಕತೆ. ಅಂದ್ರೆ ತಿಂಗಳು ತಿಂಗಳು ಲಂಚ ಹೋಗುತ್ತೆ. ಈ ಲಜ್ಜೆಗೆಟ್ಟ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಇವರನ್ನು ನಿಯಂತ್ರಣ ಕಳ್ಕೊಂಡ್ ಬಿಟ್ಟಿದ್ದಾರೆ. ಇವರ ಕೈಗೊಂಬೆಯಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಇವ್ರು 4 ಗಂಟೆಗಲ್ಲ ಇಡೀ ದಿನ ಓಪನ್ ಮಾಡಿದ್ರು ಕೇಳೋರಿಲ್ಲ.
ಶೂಟಿಂಗ್ ಹೋಯ್ತೀವಿ, ಶೂಟಿಂಗ್ ಹೋಗಿ ಬಂದ್ಬಿಟ್ರೆ ಇನ್ನೇನು ಮಾಡಲ್ಲ. ಊಟಕ್ ಮಾತ್ರ 30 ರೂಪಾಯಿ ಮಡಿಕತ್ತೀವಿ, ಮಿಕ್ಕಿದ್ದೆಲ್ಲ ಎಣ್ಣೆಗೆ.
ಮನೆಗೂ ಕೊಡಲ್ಲ, ಏನು
ಏನು ಇಲ್ಲ ಮೇಡಮ್.
10:30 ಓಪನ್ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ನೀವು ಏನಾದ್ರು ತಿಳ್ಕೊಳ್ರಿ, ನೀವು 10:30 ಓಪನ್ ಮಾಡಿದ್ರೆ ಈ ಬಾರ್ ಯಾವಾಗಲೂ 24 ಅವರ್ಸ್ ಓಪನ್ ಆಗಿದೆ. ಈ ಆಲ್ಕೋಹಾಲ್ ಹೆಂಗೆ ಅಂದ್ರೆ, ಸ್ಟಾರ್ಟಿಂಗ್ ಕುಡಿಬೇಕಾದ್ರೆ ನಮ್ಗೊಂಥರ ಇದು, ಐ ಬೇಡಪ್ಪ ಇದು ಮುಟ್ಬಾರ್ದು ಅನ್ಕೊಂತೀವಿ. ಒಂದು ಸಲಿ ಅದು ಫುಲ್ಲು ಮೈಗೆ ಹತ್ಬಿಟ್ರೆ ಆಮೇಲೆ ಅದೇ ಬ್ಲಡ್ ಸರ್ಕ್ಯುಲೇಷನ್. ಅದಿಲ್ಲ ಅಂದ್ರೆ ಯಾವಂತಲ್ಲಿ ಇರೋಕೆ ಆಗಲ್ಲ.
ಪ್ರಶ್ನೆ ಮಾಡ್ತಿದ್ದೆ, ನೀನು ಪ್ರಶ್ನೆ ಮಾಡು. ನೀನ್ ಈ ದೇಶದ ಪ್ರಜೆ ಅಲ್ವಾ? ನೀನ್ ದೇಶದ ಪ್ರಜೆ ಅಲ್ವಾ? ಪ್ರಶ್ನೆ ಮಾಡು. ನಾನ್ ಕೇಳ, ನೀನ್ ಹೋಗು. ನೀನ್ ಜಡ್ಜಸ್ ಅಲ್ವಾ? ನಿನ್ ಮುಖದಲ್ಲಿ ಮೀಸೆ ಇದೆಯಲ್ಲ, ಹೋಗ್ ಕೇಳು, ಕೇಳು ಹೋಗು. ನೀನು ಪ್ರಜಾಪ್ರಭುತ್ವದ ನಾಗರಿಕ ಅಲ್ವಾ? ಹೋಗ್ ಕೇಳು. ನಾನು ಇದನ್ನ ಕೇಳ್ತೀನಿ. ಏನ್ ಇದೇ ಮಾಡಿಸ್ಬೇಕು, ಕುಡಿಸ್ಬೇಕಾ 4 ಗಂಟೆಗೆ? ಕಾನೂನು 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 ಬ್ರೇಕ್ ಮಾಡಿ ಕುಡಿಸ್ಬೇಕಾ? ಇದು ಲೀಗಲ? ಮಾಡು, ಕುಡಿಸು. 9 ಗಂಟೆ ನಂತರ ಯಾರು ಬೇಡ ಅಂದಿದ್ದಾರೆ? ನೋಡಿ ಯಾವ ರೀತಿ ಮಾತಾಡ್ತಾರೆ. ಮಾಡೋ ಹಲ್ಕ ಕೆಲ್ಸ ಅದನ್ ಮೇಲೆ ಇದ್ ಮಾಡೋದು. ಮತ್ತೇನು ನೋಡಿ, ತಪ್ಪು ಮಾಡೋದು ಮಾಡಿದಾರೆ. ಈಗ ಭವಾನಿ ಮನೆಗೆ ಹೋಗಿಲ್ವಾ, ರೇವಣ್ಣನ ಮನೆಗೆ ಹೋಗಿಲ್ಲ ಅಂತ. ಇಷ್ಟು ಗಂಟೆ ಬಾರ್ ಓಪನ್ ಮಾಡಕ್ಕೆ ಯಾರು ಅವಕಾಶ ಕೊಟ್ಟಿದ್ದು? 6:30 ಆಗಿದೆ ಗಂಟೆ, ಬರೀ 6. ನೀವೀಗ ಟೈಮ್ ನೋಡಿ, ನೋಡಿ ಟೈಮ್ ನೋಡಿ, ಗಂಟೆ 6:30 ಆಗಿದ್ದು. ಆದ್ರೆ 6:30ಗೆ ಇವರು ಬಾರನ್ನ ಓಪನ್ ಮಾಡಿ ಕೂತಿದ್ದಾರೆ. ನಾನು ಈ ಹಿಂದೆ 4 ತಿಂಗಳ ಹಿಂದೆ ಒಮ್ಮೆ ಫೋನ್ ಮಾಡಿ ಹೇಳಿದ್ದೆ. ಅವಾಗ ಏನ್ ಹೇಳ್ತಾರೆ, ಈ ಬಾರ್ಗಳ ಮೇಲೆ ನಿಯಂತ್ರಣ ಹೇರೋ ಬದಲು, ಇವುಗಳ ಮೇಲೆ ಕ್ರಮ ಕೈಗೊಳ್ಳೋ ಬದಲು ಓನರ್ಗೆ ಫೋನ್ ಮಾಡಿಸಿ ನನಗೆ ಧಮಕಿ ಕೊಡಿಸ್ತಾರೆ. ಇದು ಅಬಕಾರಿ ಇನ್ಸ್ಪೆಕ್ಟರ್ಗಳ ಕತೆ. ಅಂದ್ರೆ ತಿಂಗಳು ತಿಂಗಳು ಲಂಚ ಹೋಗುತ್ತೆ. ಈ ಲಜ್ಜೆಗೆಟ್ಟ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಇವರನ್ನು ನಿಯಂತ್ರಣ ಕಳ್ಕೊಂಡ್ ಬಿಟ್ಟಿದ್ದಾರೆ. ಇವರ ಕೈಗೊಂಬೆಯಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಇವ್ರು 4 ಗಂಟೆಗಲ್ಲ, ಇಡೀ ದಿನ ಓಪನ್ ಮಾಡಿದ್ರು ಕೇಳೋರಿಲ್ಲ.
ಶೂಟಿಂಗ್ ಹೋಯ್ತೀವಿ, ಶೂಟಿಂಗ್ ಹೋಗಿ ಬಂದ್ಬಿಟ್ರೆ ಇನ್ನೇನು ಮಾಡಲ್ಲ. ಊಟಕ್ ಮಾತ್ರ 30 ರೂಪಾಯಿ ಮಡಿಕತ್ತೀವಿ, ಮಿಕ್ಕಿದ್ದೆಲ್ಲ ಎಣ್ಣೆಗೆ.
ಮನೆಗೂ ಕೊಡಲ್ಲ, ಏನು
ಏನು ಇಲ್ಲ ಮೇಡಮ್.
10:30 ಓಪನ್ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ನೀವ್ ಏನಾದ್ರು ತಿಳ್ಕೊಳ್ರಿ, ನೀವು 10:30 ಓಪನ್ ಮಾಡಿದ್ರು ಈ ಬಾರ್ ಯಾವಾಗಲೂ 24 ಅವರ್ಸ್ ಓಪನ್ ಆಗಿದೆ. ಈ ಆಲ್ಕೋಹಾಲ್ ಹೆಂಗೆ ಅಂದ್ರೆ, ಸ್ಟಾರ್ಟಿಂಗ್ ಕುಡಿಬೇಕಾದ್ರೆ ನಮ್ಗೊಂಥರ ಇದು, ಐ ಬೇಡಪ್ಪ ಇದು ಮುಟ್ಬಾರ್ದು ಅನ್ಕೊಂತೀವಿ. ಒಂದು ಸಲಿ ಅದು ಫುಲ್ಲು ಮೈಗೆ ಹತ್ಬಿಟ್ರೆ ಆಮೇಲೆ ಅದೇ ಬ್ಲಡ್ ಸರ್ಕ್ಯುಲೇಷನ್. ಅದಿಲ್ಲ ಅಂದ್ರೆ ಯಾವಂತ ಇರೋಕೆ ಆಗಲ್ಲ.
ಪ್ರಶ್ನೆ ಮಾಡ್ತೀನಿ, ನೀನು ಪ್ರಶ್ನೆ ಮಾಡು. ನೀನ್ ಈ ದೇಶದ ಪ್ರಜೆ ಅಲ್ವಾ? ನೀನ್ ದೇಶದ ಪ್ರಜೆ ಅಲ್ವಾ? ಪ್ರಶ್ನೆ ಮಾಡು. ನಾನ್ ಕೇಳ, ನೀನ್ ಹೋಗು. ನೀನ್ ಜಡ್ಜಸ್ ಅಲ್ವಾ? ನಿನ್ ಮುಖದಲ್ಲಿ ಮೀಸೆ ಇದೆಯಲ್ಲ, ಹೋಗ್ ಕೇಳು, ಕೇಳು ಹೋಗು. ನೀನು ಪ್ರಜಾಪ್ರಭುತ್ವದ ನಾಗರಿಕರು, ಹೋಗ್ ಕೇಳು. ನಾನು ಇದನ್ನ ಕೇಳ್ತೀನಿ. ಏನ್ ಇದೇ ಮಾಡಿಸ್ಬೇಕು, ಕುಡಿಸ್ಬೇಕಾ 4 ಗಂಟೆಗೆ? ಕಾನೂನು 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 ಬ್ರೇಕ್ ಮಾಡಿ ಕುಡಿಸ್ಬೇಕಾ? ಇದು ಲೀಗಲ? ಮಾಡು, ಕುಡಿಸು 9 ಗಂಟೆ ನಂತರ. ಯಾರು ಬೇಡ ಅಂದಿದ್ದಾರೆ? ನೋಡಿ ಯಾವ ರೀತಿ ಮಾತಾಡ್ತಾರೆ. ಮಾಡೋ ಹಲ್ಕ ಕೆಲ್ಸ ಅದನ್ನ ಮೇಲೆ ಇದು ಮಾಡೋದು. ಮತ್ತೇನು ನೋಡಿ, ತಪ್ಪು ಮಾಡೋದು ಮಾಡಿದಾರೆ. ಈಗ ಭವಾನಿ ಮನೆಗೆ ಹೋಗಿಲ್ವಾ, ರೇವಣ್ಣನ ಮನೆಗೆ ಹೋಗಿಲ್ಲ ಅಂತ. ಇಷ್ಟು ಗಂಟೆ ಬಾರ್ ಓಪನ್ ಮಾಡಕ್ಕೆ ಯಾರು ಅವಕಾಶ ಕೊಟ್ಟಿದ್ದು? 6:30 ಆಗಿದೆ ಗಂಟೆ, ಬರೀ 6. ನೀವೀಗ ಟೈಮ್ ನೋಡಿ, ನೋಡಿ ಟೈಮ್ ನೋಡಿ, ಗಂಟೆ 6:30 ಆಗಿದ್ದು. ಆದ್ರೆ 6:30ಗೆ ಇವರು ಬಾರನ್ನ ಓಪನ್ ಮಾಡಿ ಕೂತಿದ್ದಾರೆ. ನಾನು ಈ ಹಿಂದೆ 4 ತಿಂಗಳ ಹಿಂದೆ ಒಮ್ಮೆ ಫೋನ್ ಮಾಡಿ ಹೇಳಿದ್ದೆ. ಅವಾಗ ಏನ್ ಹೇಳ್ತಾರೆ, ಈ ಬಾರ್ಗಳ ಮೇಲೆ ನಿಯಂತ್ರಣ ಹೇರೋ ಬದಲು, ಇವುಗಳ ಮೇಲೆ ಕ್ರಮ ಕೈಗೊಳ್ಳೋ ಬದಲು ಓನರ್ಗೆ ಫೋನ್ ಮಾಡಿಸಿ ನನ್ಗೆ ಧಮಕಿ ಕೊಡಿಸ್ತಾರೆ. ಇದು ಅಬಕಾರಿ ಇನ್ಸ್ಪೆಕ್ಟರ್ಗಳ ಕತೆ. ಅಂದ್ರೆ ತಿಂಗಳು ತಿಂಗಳು ಲಂಚ ಹೋಗುತ್ತೆ. ಈ ಲಜ್ಜೆಗೆಟ್ಟ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಇವರ ನಿಯಂತ್ರಣ ಕಳ್ಕೊಂಡ್ ಬಿಟ್ಟಿದ್ದಾರೆ. ಇವರ ಕೈಗೊಂಬೆಯಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಇವ್ರು 4 ಗಂಟೆಗಲ್ಲ, ಇಡೀ ದಿನ ಓಪನ್ ಮಾಡಿದ್ರು ಕೇಳೋರಿಲ್ಲ.
ಶೂಟಿಂಗ್ ಹೋಯ್ತೀನಿ, ಶೂಟಿಂಗ್ ಹೋಗಿ ಬಂದ್ಬಿಟ್ರೆ ಇನ್ನೇನು ಮಾಡಲ್ಲ. ಊಟಕ್ ಮಾತ್ರ 30 ರೂಪಾಯಿ ಮಡಿಕತ್ತೀವಿ, ಮಿಕ್ಕಿದ್ದೆಲ್ಲ ಎಣ್ಣೆಗೆ.
ಮನೆಗೂ ಕೊಡಲ್ಲ, ಏನು
ಏನು ಇಲ್ಲ ಮೇಡಮ್.
10:30 ಓಪನ್ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ನೀವು ಏನಾದ್ರು ತಿಳ್ಕೊಳ್ರಿ, ನೀವು 10:30 ಓಪನ್ ಮಾಡಿದ್ರೆ ಈ ಬಾರ್ ಯಾವಾಗ 24 ಅವರ್ಸ್ ಓಪನ್ ಆಗಿದೆ. ಈ ಆಲ್ಕೋಹಾಲ್ ಹೆಂಗೆ ಅಂದ್ರೆ, ಸ್ಟಾರ್ಟಿಂಗ್ ಕುಡಿಬೇಕಾದ್ರೆ ನಮ್ಗೊಂಥರ ಇದು, ಐ ಬೇಡಪ್ಪ ಇದು ಮುಟ್ಬಾರ್ದು ಅನ್ಕೊಂತೀವಿ. ಒಂದು ಸಲಿ ಅದು ಫುಲ್ಲು ಮೈಗೆ ಹತ್ಬಿಟ್ರೆ ಆಮೇಲೆ ಅದೇ ಬ್ಲಡ್ ಸರ್ಕ್ಯುಲೇಷನ್. ಅದಿಲ್ಲ ಅಂದ್ರೆ ಯಾವಂತ ಇರೋಕೆ ಆಗಲ್ಲ.
ಪ್ರಶ್ನೆ ಮಾಡ್ತಿದ್ರೆ ನೀನು ಪ್ರಶ್ನೆ ಮಾಡು. ನೀನು ಈ ದೇಶದ ಪ್ರಜೆ ಅಲ್ವಾ? ನೀನ್ ದೇಶದ ಪ್ರಜೆ ಅಲ್ವಾ? ಪ್ರಶ್ನೆ ಮಾಡು. ನಾನ್ ಕೇಳ, ನೀನ್ ಹೋಗು. ನೀನ್ ಗಂಡಸಲ್ವಾ? ನಿನ್ ಮುಖದಲ್ಲಿ ಮೀಸೆ ಇದೆಯಲ್ಲ, ಹೋಗ್ ಕೇಳು, ಕೇಳು ಹೋಗು. ನೀನು ಪ್ರಜಾಪ್ರಭುತ್ವದ ನಾಗರಿಕ ಅಲ್ವಾ? ಹೋಗ್ ಕೇಳು. ನಾನು ಇದನ್ನ ಕೇಳ್ತೀನಿ. ಏನ್ ಇದೇ ಮಾಡಿಸ್ಬೇಕು, ಕುಡಿಸ್ಬೇಕಾ 4 ಗಂಟೆಗೆ? ಕಾನೂನು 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 ಬ್ರೇಕ್ ಮಾಡಿ ಕುಡಿಸ್ಬೇಕಾ? ಇದು ಲೀಗಲ? ಮಾಡು, ಕುಡಿಸು. 9 ಗಂಟೆ ನಂತರ ಯಾರು ಬೇಡ ಅಂದಿದ್ದಾರೆ? ನೋಡಿ ಯಾವ ರೀತಿ ಮಾತಾಡ್ತಾರೆ. ಮಾಡೋ ಹಲ್ಕ ಕೆಲ್ಸ ಅದನ್ನ ಮೇಲೆ ಇದ್ ಮಾಡೋದು. ಮತ್ತೇನು ನೋಡಿ, ತಪ್ಪು ಮಾಡೋದು ಮಾಡಿದಾರೆ. ಈಗ ಭವಾನಿ ಮನೆಗೆ ಹೋಗಿಲ್ವಾ, ರೇವಣ್ಣನ ಮನೆಗೆ ಹೋಗಿಲ್ಲ ಅಂತ. ಇಷ್ಟು ಗಂಟೆ ಬಾರ್ ಓಪನ್ ಮಾಡಕ್ಕೆ ಯಾರು ಅವಕಾಶ ಕೊಟ್ಟಿದ್ದು? 6:30 ಆಗಿದೆ ಗಂಟೆ, ಬರೀ 6. ನೀವೀಗ ಟೈಮ್ ನೋಡಿ, ನೋಡಿ ಟೈಮ್ ನೋಡಿ, ಗಂಟೆ 6:30 ಆಗಿದ್ದು. ಆದ್ರೆ 6:30ಗೆ ಇವರು ಬಾರನ್ನ ಓಪನ್ ಮಾಡಿ ಕೂತಿದ್ದಾರೆ. ನಾನು ಈ ಹಿಂದೆ 4 ತಿಂಗಳ ಹಿಂದೆ ಒಮ್ಮೆ ಫೋನ್ ಮಾಡಿ ಹೇಳಿದ್ದೆ. ಅವಾಗ ಏನ್ ಹೇಳ್ತಾರೆ, ಈ ಬಾರ್ಗಳ ಮೇಲೆ ನಿಯಂತ್ರಣ ಹೇರೋ ಬದಲು, ಇವುಗಳ ಮೇಲೆ ಕ್ರಮ ಕೈಗೊಳ್ಳೋ ಬದಲು ಓನರ್ಗೆ ಫೋನ್ ಮಾಡಿಸಿ ನನಗೆ ಧಮಕಿ ಕೊಡಿಸ್ತಾರೆ. ಇದು ಅಬಕಾರಿ ಇನ್ಸ್ಪೆಕ್ಟರ್ಗಳ ಕತೆ. ಅಂದ್ರೆ ತಿಂಗಳು ತಿಂಗಳು ಲಂಚ ಹೋಗುತ್ತೆ. ಈ ಲಂಚಗೆಟ್ಟ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಇವರನ್ನು ನಿಯಂತ್ರಣ ಕಳ್ಕೊಂಡ್ ಬಿಟ್ಟಿದ್ದಾರೆ. ಇವರ ಕೈಗೊಂಬೆಯಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಇವ್ರು 4 ಗಂಟೆಗಲ್ಲ, ಇಡೀ ದಿನ ಓಪನ್ ಮಾಡಿದ್ರು ಕೇಳೋರಿಲ್ಲ.
ಶೂಟಿಂಗ್ ಹೋಯ್ತೀವಿ, ಶೂಟಿಂಗ್ ಹೋಗಿ ಬಂದ್ಬಿಟ್ರೆ ಇನ್ನೇನು ಮಾಡಲ್ಲ. ಊಟಕ್ ಮಾತ್ರ 30 ರೂಪಾಯಿ ಮಡಿಕತ್ತೀವಿ, ಮಿಕ್ಕಿದ್ದೆಲ್ಲ ಎಣ್ಣೆಗೆ.
ಮನೆಗೂ ಕೊಡಲ್ಲ, ಏನು
ಏನು ಇಲ್ಲ ಮೇಡಮ್.
10:30 ಓಪನ್ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ನೀವು ಏನಾದ್ರು ತಿಳ್ಕೊಳ್ರಿ, ನೀವು 10:30 ಓಪನ್ ಮಾಡಿದ್ರು ಈ ಬಾರ್ ಯಾವಾಗ 24 ಅವರ್ಸ್ ಓಪನ್ ಆಗಿದೆ. ಈ ಆಲ್ಕೋಹಾಲ್ ಹೆಂಗೆ ಅಂದ್ರೆ, ಸ್ಟಾರ್ಟಿಂಗ್ ಕುಡಿಬೇಕಾದ್ರೆ ನಮ್ಗೊಂಥರ ಇದು, ಐ ಬೇಡಪ್ಪ ಇದು ಮುಟ್ಬಾರ್ದು ಅನ್ಕೊಂತೀವಿ. ಒಂದು ಸಲಿ ಅದು ಫುಲ್ಲು ಮೈ ಹತ್ಬಿಟ್ರೆ ಆಮೇಲೆ ಅದೇ ಬ್ಲಡ್ ಸರ್ಕ್ಯುಲೇಷನ್. ಅದಿಲ್ಲ ಅಂದ್ರೆ ಯಾವಂತ ಇರೋಕೆ ಆಗಲ್ಲ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.